Audio Jungle.
ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ರಾಜ್ಯಪಾಲರು ಆರ್ ರಾಜೇಂದ್ರ ಆರೋಪ. ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ರಾಜ್ಯಪಾಲರು ಹಾಗೂ ವಿಪಕ್ಷಗಳಿಗೆ ಬುದ್ಧಿ ಕಲಿಸುವ ಕಾಲ ಬರಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ ತಿಳಿಸಿದರು. ಮಧುಗಿರಿ ಪಟ್ಟಣದ ಉಪ ವಿಭಾಗಾಧಿಕಾರಿಗಳ ಕಚೇರಿ ಮುಂಭಾಗ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ರಾಜ್ಯಪಾಲರ ವಿರುದ್ಧ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ವಿವಿಧ ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸುಳ್ಳು ಆರೋಪ ಮಾಡಿ ತಪ್ಪಿತಸ್ಥ ಎಂದು ಬಿಂಬಿಸಲು ಬಿಜೆಪಿಯವರು ರಾಜ್ಯಪಾಲರನ್ನು ಬಳಸಿಕೊಂಡಿದ್ದಾರೆ ಎಂದು ಆರೋಪಿಸಿದರು. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯದಲ್ಲಿ ಇಂದು ಶಾಂತಿಯುತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಪಕ್ಷಪಾತ ಧೋರಣೆ ಅನುಸರಿಸುತ್ತಿರುವ ರಾಜ್ಯಪಾಲರು ದೂರುದಾರರು ಅರ್ಜಿ ಕೊಟ್ಟಾಕ್ಷಣ ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿದ್ದಾರೆ. ಉನ್ನತ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳ ವಿರುದ್ಧ ದೂರು ನೀಡಿದರೆ ತನಿಖಾ ಸಂಸ್ಥೆಗಳ ಮೂಲಕ ತನಿಖೆ ನಡೆಸಿ ನೋಟಿಸ್ ನೀಡಬೇಕು. ಇಂತಹ ರಾಜ್ಯಪಾಲರನ್ನು ಬಳಸಿಕೊಂಡು ಮುಖ್ಯಮಂತ್ರಿಗಳಿಗೆ ಮಸಿ ಬಳಿಯಲು ಹೊರಟಿದ್ದು ಅದನ್ನು ಖಂಡಿಸುತ್ತೇವೆ ಎಂದರು.
ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು.
ಇನ್ನೊಂಚೂರು ಹಿಂದಕ್ಕೆ ಬರು, ಹಿಂದೆ ಇನ್ನೂ ಹಿಂದಕ್ಕೆ ಬಂತು ಜನ ಎಲ್ಲ ಕಾಣಲಿ.
ಆದ್ರೆ ಇವತ್ತು ಅದೇ ಸಿದ್ದರಾಮಯ್ಯ ಅವರಿಗೆ ಏನೋ ಒಂದು ಕಪ್ಪು ಚುಕ್ಕೆ ಇಲ್ಲ.
ಹಿಂದಕ್ಕೆ
ಅವರು ನಲವತ್ತು ನಲವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಇಡೀ ರಾಷ್ಟ್ರದಲ್ಲಿ ಯಾರು ಒಬ್ಬ ರಾಜಕಾರಣಿ ಕಳಂಕರಹಿತವಾಗಿ ಯಾವುದೋ ಒಂದು ಹಗರಣದಲ್ಲಿ ಇರುವಂತ ಯಾರೋ ಒಬ್ಬ ರಾಜಕಾರಣಿ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಅಂತ ನಾನು ಹೇಳೋದು ಬಹಳ ಹೆಮ್ಮೆ ಪಡ್ತೇನೆ.
ಹಿಂದೆ ಈ ಕಡೆ ಅದೊಂದು ಈ ಕಡೆ ನೋಡ್ಬೇಕು. ಹ್ಞೂ ಬರ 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 ದೂರ ಹ್ಞೂ
ಆದ್ರೆ ಇವತ್ತು ಅಂತವ್ರ ಮೇಲೆ ಒಂದು ಕೇಸನ್ನ ಮಾಡಬೇಕು ಅಂತ ಹೇಳಿ ಘನತೆ ಹೊತ್ತಂತ
ಮಲ್ಕೊಂಡು ಈ ಕಡೆಗೆ ಬಂದ ಮಲ್ಕೊಂಡು ಐತೆ. ಹ್ಞೂ ಪಕಡ್ತೀನಿ, ಪಕಡೋ.
ಕೇಂದ್ರದ ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಇರುವಂತ ಗವರ್ನರ್ ರಾಜ್ಯಪಾಲರು ಇವತ್ತು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನ್ನ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು ನಾವು ನೋಡಿದೀವಿ. ಕಳೆದ ಎರಡು ದಿನದ ಹಿಂದೆ ಈ ಒಂದು ನೋಟಿಸ್ ಅನ್ನ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಒಂದು ಆರ್ಡರ್ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಹೊರಡಿಸಿರುವಂತದ್ದು.
ಮೆಸೇಜ್ ಪಕಡೋ.
ಏನ್ ಮೇಲೆ ಮಾಡಿದ್ದಾರೆ? ಬಹಳ ಜನ ಕಳೆದ ಒಂದು ತಿಂಗಳಿಂದ ನೀವೆಲ್ಲ ಟಿವಿಗಳಲ್ಲಿ ನೋಡ್ತಾ ಇದ್ದೀರಿ.
ಮೂಡ ಹಗರಣದಲ್ಲಿ ಇವತ್ತು ಹನ್ನೆರಡು ಸೈಟ್ ಇವತ್ತು ಮುಖ್ಯಮಂತ್ರಿಗಳು ಹದಿನಾಲ್ಕು ಸೈಟ್ಗಳನ್ನ ಮುಖ್ಯಮಂತ್ರಿಗಳು ಅವರ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಇವತ್ತು ಪಡೆದಿದ್ದಾರೆ ಅಂತ ಒಂದು ಸುಳ್ಳು ಆರೋಪವನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಹೊರಿಸಿರುವಂತದ್ದು. ಏನ್ ಅದೇನೋ ಬಹಳ ದೊಡ್ಡ ತಪ್ಪೇನಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳು ತಗೊಂಡಿರೋ ಕೊಟ್ಟಿರುವಂತದ್ದು ಹದಿನಾಲ್ಕು ಸೈಟ್ ಇರ್ಲಿ, ಆದ್ರೆ ಇದೇ ಜೆಡಿಎಸ್ ಪಕ್ಷದವರು, ಇದೇ ಬಿಜೆಪಿ ಪಕ್ಷದ ಆ ಭಾಗದ ಶಾಸಕರುಗಳು ಎಷ್ಟೆಷ್ಟು ಸೈಟ್ಗಳನ್ನ ತಗೊಂಡಿದ್ದಾರೆ ಅದೇ ಮೂಡಾದಲ್ಲಿ ಅನ್ನೋದನ್ನ ನಾವು ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಇದೇ ಸ್ಥಳೀಯವಾಗಿರುವಂತ ಆ ಭಾಗದ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂತ ಜಿ ಟಿ ದೇವೇಗೌಡರು ಅವರ ಮನೆ ತಂದಲ್ಲೇ ತೊಂಬತ್ತೊಂದು ಸೈಟ್ಗಳನ್ನ ಪಡೆದಿದ್ದಾರೆ. ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿಯವರ ಮನೆಗಳು, ಅವ್ರು ಯಾರೆಲ್ಲ ಅವ್ರ ಹಿಂದೆ ಮುಂದೆ ಇದ್ದಾರೆ ಅವ್ರಿಗೆ ನಲವತ್ತೊಂದು ಸೈಟ್ಗಳನ್ನ ಇವತ್ತು ಅವರ ಫ್ಯಾಮಿಲಿ ಕೊಟ್ಟಿರುವಂತದ್ದು. ಮಹಿಳೆಯರಿಗೆ ವಿಶೇಷವಾಗಿ ನೀವು ಬೇರೆಯವರಿಗೆ ಅವಲಂಬಿತರಾಗಬಾರ್ದು, ನಿಮ್ಮ ಕಷ್ಟಕ್ಕೆ ನಮ್ಮ ಪಕ್ಷ ಇರುತ್ತೆ ಅಂತೇಳಿ ಪ್ರತಿ ತಿಂಗಳು ನಿಮ್ಗೆ ಮನೇಲಿ ಯಾರು ಹಿರಿಯರು ಇರ್ತಾರೆ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಕಳೆದ ಒಂದು ವರ್ಷದಿಂದ ಈಗಾಗಲೇ ಎರಡ್ ಸಾವಿರ ರೂಪಾಯಿ ಪ್ರತಿ ಮಹಿಳೆಯರಿಗೆ ಹಿರಿಯರಿಗೆ ಬರ್ತಾ ಇದೆ. ರಾಜ್ಯದಲ್ಲಿ ಎಲ್ಲೇ ಓಡಾಡಿದ್ರು ಬಸ್ ಫ್ರೀ ಇದೆ, ಕರೆಂಟ್ ಫ್ರೀ ಇದೆ. ಇದೆಲ್ಲ ಯಾರಪ್ಪ ಕೊಟ್ಟಿದ್ದು? ಸಿದ್ದರಾಮಯ್ಯನವ್ರು ಕೊಟ್ಟಿದ್ದು. ಇಂಥ ಕೆಲಸವನ್ನ ಮಾಡ್ತಾ ಇರುವಂತ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ವಿರೋಧ ಪಕ್ಷದವರು ರಾಜ್ಯಪಾಲರನ್ನ ಹಿಡ್ಕೊಂಡು ಇವತ್ತು ಅವ್ರ ಮೇಲೆ ಏನೋ ಕಾನೂನು ರೀತಿ ಏನೋ ಮೂಡ ಒಂದು ಕೇಸ್ ಮೇಲೆ ಏನೋ ಇಲ್ಲದೆ ಇವತ್ತು ಆಪಾದನೆಯನ್ನ ಮಾಡಿ ಅವ್ರನ್ನ ತಪ್ಪಿತಸ್ಥ ಅಂತ ತೋರ್ಸೋದಕ್ಕೆ ಏನು ಹೊರಟಿದ್ದಾರೆ. ಇವತ್ತು ನಮ್ಮ ಪಕ್ಷ ಇಡೀ ರಾಜ್ಯದಲ್ಲಿ ಎಲ್ಲರೂ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆದಂತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎ I C C ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕು ಮಟ್ಟದಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡಬೇಕು ಅಂತ ನಮ್ಮ ಪಕ್ಷದವರು ಸೂಚನೆಯನ್ನ ಕೊಟ್ಟಿರುವಂತದ್ದು.